ಮೂರು ಜನ ಮಾಜಿ ಸಚಿವರುಗಳು, ವಿಧಾನ ಪರಿಷತ್ತಿನ ಮಾಜಿ ಮುಖ್ಯ ಸಚೇತಕರು, ಮೂರು ಜನ ಶಾ ಮಾಜಿ ಶಾಸಕರುಗಳು ಮತ್ತು ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದ ಹೊಸ ಮುಖಗಳು ಮೂರು ಜನ ಒಟ್ಟಾಗಿ ಸೇರಿ, ಇದ್ರ ಜೊತೆಗೆ ಸಂಘಟನೆಯಿಂದ ನಮ್ಮ ಕಲ್ಲೇಶ್ ಇರ್ಬೋದು, ಸುರೇಶ್ ಮುಖ್ಯ ಸಚೇತಕರಿದ್ದಾರೆ, ಸುರೇಶ್, ನಾವೆಲ್ಲ ಸೇರಿ ಒಟ್ಟಾಗಿ ತೀರ್ಮಾನ ಮಾಡಿದ್ವಿ. ಭಾಳಷ್ಟು ಬಾರಿ ನಮ್ಮ ರಾಜ್ಯ ನಾಯಕರನ್ನ, ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿ ಪ್ರಸ್ತುತ ದಾವಣಗೆರೆ ಲೋಕಸಭೆಯ ಮತದಾರರ, ಇದು ನಮ್ಮ ಅಭಿಪ್ರಾಯ ಅಲ್ಲ, ಮತದಾರರ ಕಾರ್ಯಕರ್ತರ ಅಭಿಪ್ರಾಯದಂತೆ ನಾವು ಅವರ ಭಾವನೆಗಳನ್ನು ಹೇಳಿದ್ದೀವಿ.
ಏ
ನಮಗಿನ್ನೂ ವಿಶ್ವಾಸ ಇದೆ. ವಿಶ್ವಾಸದೊಂದಿಗೆ ನಾವು ಈಗೇನಾಗ್ತಿತ್ತು, ಹತ್ತಾರು ಬಾರಿ ಭೇಟಿ ಮಾಡಿದ್ವಿ, ಮೀಟಿಂಗ್ ಮಾಡಿ ಸಭೆ ಮಾಡಿದ್ವಿ. ಈಗ ಒಂದು ಅಂತಿಮ ನಿರ್ಧಾರಕ್ಕೆ ಬಂದ್ವಿ. ಹೋಳಿ ಹುಣ್ಣಿಮೆ ಹಬ್ಬ ಅದ ನಂತರ ಮಠಾಧೀಶರನ್ನ ಭೇಟಿ ಮಾಡಿ ಆಶೀರ್ವಾದವನ್ನು ಪಡೆದು ದಾವಣಗೆರೆ ಲೋಕಸಭಾ ವ್ಯಾಪ್ತಿ ಹರಪನಹಳ್ಳಿ ಒಳಗೊಂಡಂತೆ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಉಳಿಬೇಕು, ಮಜಬೂತ್ ಆಗಬೇಕು, ನೊಂದ ಕಾರ್ಯಕರ್ತರಿಗೆ ನ್ಯಾಯ ಕೊಡಬೇಕು. ಕೇವಲ ಲೋಕಸಭೆ ಚುನಾವಣೆ ಅಷ್ಟೇ, ಮುಂದೆ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವ ಸಂಘಟನೆಗೆ ಇನ್ನೂ ಗಟ್ಟಿ ಆಗಬೇಕು. ಆ ಕಾರಣಕ್ಕೋಸ್ಕರ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ಮಠಾಧೀಶರ ಆಶೀರ್ವಾದ ಪಡೆದ್ವಿ. ನಂತರ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಪ್ರವಾಸ ಮಾಡಿ ನಮಗೆ ವಿಶ್ವಾಸ ಇದೆ ಅಭ್ಯರ್ಥಿ ಬದಲಾವಣೆ ಆಗ್ತಾರೆ ಅಂತೇಳಿ. ನಾವು ಕೇವಲ ಅಭ್ಯರ್ಥಿ ಕುಟುಂಬದ ವಿರುದ್ಧ ರಾಜಕಾರಣ ಅಲ್ಲ, ನಡವಳಿಕೆಗಳ ವಿರುದ್ಧ ಸಂಘಟನೆ ಚೆನ್ನಾಗಾಗಬೇಕು. ಆ ಕಾರಣಕ್ಕೋಸ್ಕರ ನೋಡಿ, ನಮ್ಮಲ್ಲಿ ಈಗಿರ್ತಕ್ಕಂಥ ಏನು ಇದರ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಸಂಘಟನೆಗೋಸ್ಕರ ಹೋರಾಟ ಮಾಡಿದ ಒಬ್ಬ ಮುಖಂಡರ ಕಣಕ್ಕಿಳಿಸಿ ನಮಗೆ ವಿಶ್ವಾಸ ಇದೆ ದಾವಣಗೆರೆ ಲೋಕಸಭೆಯ ಮತದಾರರು ಆಶೀರ್ವಾದ ಮಾಡ್ತಾರೆ. ಲೋಕಸಭೆ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ನರೇಂದ್ರ ಮೋದಿಯವರ ಕೈ ಬಲಪಡಿಸ್ತೀವಿ ಅಂತ ವಿಶ್ವಾಸ ನಮಗಿದೆ. ಆ ಕಾರಣಕ್ಕೋಸ್ಕರ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಏನಿದೆ ಅದರ ಒಂದು ಘೋಷಣೆಯಿಂದ ನಾವು ಮುನ್ನಡೆತಾ ಇದ್ದೀವಿ.
ಇನ್ನೇನು ಕಾಮದಹನ ಆದ ಗುಣ ಮೀಟಿಂಗ್ ಸರ್ ನಿಮ್ದೆಲ್ಲ? ಹೋಳಿ ಹುಣ್ಣಿಮೆ ನಂತರ ಏನಿಲ್ಲ, ಮಾಡಲ್ಲ.
ಮೀಟಿಂಗ್ ಅಲ್ಲ, ಇನ್ನು ಇನ್ನು ಮೀಟಿಂಗ್ ಮಾಡಲ್ಲ, ಇನ್ನು ದಾವಣಗೆರೆಯಲ್ಲಿ ಸಭೆ ಸೇರಲ್ಲ, ಮೀಟಿಂಗ್ ಮಾಡಲ್ಲ.
ಹಾಂ ಹಾಂ.
ಮಠಾಧೀಶರ ಆಶೀರ್ವಾದವನ್ನು ಪಡೆದು ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಕಾರ್ಯಕರ್ತರ ಮುಖಂಡರು ಸಭೆ ಮಾಡಿ ನಾವು ನಾಮಪತ್ರ ಸಲ್ಲಿಸ ಕೊನೆ ದಿವಸ ಇದೆ. ನಮ್ಮ ಹಿರಿಯರು ಹೇಳಿ ರವೀಂದ್ರನಾಥ್ ಮತ್ತು ಕರುಣಾಕರ್ ರೆಡ್ಡಿ ಅವರು ನಾವೆಲ್ಲ ಸೇರಿ ಒಟ್ಟಾಗಿ ಅಭ್ಯರ್ಥಿ ಅಚ್ಚರಿ ಅಭ್ಯರ್ಥಿನ ಹೊರಗಿಂದ ತಂದಲ್ಲ, ನಮ್ಮಲ್ಲಿರ್ತಕ್ಕಂಥ ಒಬ್ಬರು ಕಡೆಗೆ ನೂರಕ್ಕೆ ನೂರು ಇಳಿಸ್ತೀವಿ.
ಅಲ್ಲ ಸರ್, ಇದು ಪಕ್ಷ ವಿರೋಧಿ ಆಗುತ್ತೆ, ಉಚ್ಚಾಟನೆ ಮಾಡ್ಬೇಕಾಗುತ್ತೆ.
ಯಾರು ಪಕ್ಷ ವಿರೋಧಿ ಅಂತ? ಅದೇ ನಾವೇನ they Modi ಟೀಕೆ ಮಾಡಿದಿವ, bjp ಟೀಕೆ ಮಾಡಿದಿವ, ಅಮಿತ್ ಶಾ ಟೀಕೆ ಮಾಡಿದಿವ, ಅಥವಾ ನಾ ಜೆ ಪಿ ನಡ್ಡಾ ಟೀಕೆ ಮಾಡಿದಿವ, ಯಡಿಯೂರಪ್ಪ ಟೀಕೆ ಮಾಡಿದಿವ, ರಾಜ್ಯದ
ಅಲ್ಲ ಸರ್,
ಡಿಸಿಷನ್ ನೀವು
ಅಲ್ಲೇ ನೋಡಿ, ಇಲ್ಲಿ ಸ್ವಲ್ಪ ಎಲ್ಲ ತಪ್ಪು ಕಲ್ಪನೆಯಿಂದ ಈ ರೀತಿ ಆಗಿದೆ. ನಾವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಲ್ಲ, bjp ಗೆ ದ್ರೋಹ ಮಾಡಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೋಸ್ಕರ ನಾವು ಎರಡು ತಿಂಗಳು ನಾವ್ಯಾರು ಮನೆ ಸೇರಲ್ಲ, ಸಂಕಲ್ಪ ಮಾಡಿದ್ವಿ, ಅಭ್ಯರ್ಥಿ ಗೆಲ್ಲಿಸ್ತೀವಿ, ನರೇಂದ್ರ ಮೋದಿಯವರು ಕೈ ಬಲಪಡಿಸ್ತೀವಿ. ಇದು ಹೆಂಗಣ ಈಗ ದೇಶ ನಾನ್ನೂರು ಸೀಟ್ ಬರ್ಬೇಕು ತಾನೆ, ರಾಜ್ಯದಲ್ಲಿ ಇಪ್ಪತ್ತೆಂಟು ಬರ್ಬೇಕು ತಾನೆ, ಇದು ನಮ್ಮ ಸಂಕಲ್ಪ. ಇದಂಗೆ ವಿರೋಧಿ ಚಟುವಟಿಕೆ ಆಗುತ್ತೆ?
bjp ಸ್ಪ್ಲಿಟ್ ಆಯ್ತು ಅಂದ್ರೆ ಇದು ಲಾಭ ಕಾಂಗ್ರೆಸ್ ಹೇಗಾಗುತ್ತೆ?
ಸ್ಪ್ಲಿಟ್ ಆಗಲ್ಲ ನೋಡಿ, ಆಗಲ್ಲ ಆಗಲ್ಲ ಆಗಲ್ಲ. ಮತದಾರರು ಕಾರ್ಯಕರ್ತರು ನಮ್ಮ ಜೊತೆಗೆ ಇದ್ದಾರೆ, ಅಭ್ಯರ್ಥಿ ಕಣಕ್ಕಿಳಿಸ್ತೀವಿ. ಧನ್ಯವಾದಗಳು, ಧನ್ಯವಾದಗಳು.
ಅಲ್ಲ ಸರ್, ಈಶ್ವರಪ್ಪನ ಬೆಂಬಲ ಕೇಳ್ತೀರಾ?
ಕ್ರಮ ಸರ್, ನಿಮ್ಮ ಮೇಲೆ ಕ್ರಮ ಆದ್ರೆ
ಈಶ್ವರಪ್ಪನ ಬೆಂಬಲ ಕೇಳ್ತೀರಾ?
ಅಣ್ಣ, ತಪ್ಪು ಮಾಡಿದ್ದಾನೆ ಕ್ರಮ ಆಗೋದು. ಏನಾನ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದೀವಾ ಅಥವಾ ನರೇಂದ್ರ ಮೋದಿ ವಿರುದ್ಧ?
ಪಕ್ಷದ ವಿರುದ್ಧ ಕ್ಯಾಂಡಿಡೇಟ್ ಹಾಕಿದ್ರೆ, ಪಕ್ಷದ ವಿರುದ್ಧ ಕ್ಯಾಂಡಿಡೇಟ್ ಹಾಕಿದ್ರೆ ನಿಮ್ಮ ಏನಾಗುತ್ತೆ?
ನೋಡಿ, ನರೇಂದ್ರ ಮೋದಿ ಈಗ
ಸರ್, ಈಶ್ವರಪ್ಪನ ಬೆಂಬಲ ಕೇಳ್ತೀರಾ?
ರೆಡಿ ಇದ್ದೀರಾ ಎಲ್ಲ?
ನಾನು ಯಾವ
ಮಾನ್ಯ ಹಿರಿಯರು ಮಾಜಿ ಸಚಿವರಾದಂಥ ರವೀಂದ್ರನಾಥ್ ಅವರು, ರೇಣುಕಾಚಾರ್ಯ ಅವರು, ಮಲ್ಲಿಕಾರ್ಜುನ್ ಅವರು, ನಮ್ಮ ಬಸವರಾಜ ನಾಯ್ಕ ಅವರು, ಕಲ್ಲೇಶ್ ಅವರು, ಅಜಯ್ ಕುಮಾರ್ ಅವರು, ಶಿವಯೋಗಿ ಸ್ವಾಮಿ ಅವರು ನಮ್ಮ ಹಿರಿಯರು, ನಮ್ಮ ಲೋಕಿಕೆರೆ ನಾಗರಾಜ್ ಅವರು ಎಲ್ಲರೂ ಸೇರಿ ಭಾಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ನಮ್ಮ ಎಲ್ಲರ ಒಂದೇ ಉದ್ದೇಶ ಏನಂದರೆ, ಈ ದೇಶದಲ್ಲಿ ಮತ್ತೆ bjp ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು. ಈ ವಿಚಾರದಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಬೇಕು ಅನ್ನೋ ಒಂದು ಒತ್ತಾಯ ಅಂತೂ ಸಂಪೂರ್ಣವಾಗಿ ಎಲ್ಲರಿಗೂ ಇದೆ. ಅದು ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇನ್ನೂ ನಮಗಿದೆ. ಯಾಕಂದರೆ ಕೆಲವು ಕಡೆ ಆಗ್ತಿರೋ ಒಂದು ವಿದ್ಯಮಾನಗಳನ್ನು ನೋಡಿದರೆ ಇಲ್ಲಿ ಕೂಡ ಆ ಅವಕಾಶ ಇದೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಅದಾದಮೇಲೆ ಮುಂದಿನ ವಾರ ಅವ್ರೇನ ಆ ರೀತಿ ಮಾಡೋ ವಿಶ್ವಾಸ ನಮಗೆಲ್ಲ ಇದೆ. ಮುಂದಿನ ವಾರ ಎಲ್ಲ ಮಠಾಧೀಶರನ್ನು ನಾವೆಲ್ಲರೂ ಸೇರಿ ಭೇಟಿಯಾಗಿ ಅವರ ಒಂದು ಆಶೀರ್ವಾದ ತಗೊಂಡು ಮುಂದಿನ ಹೆಜ್ಜೆ ಆಗ್ತೀವಿ.
ಏನು ನಿರ್ಧಾರ ತಗೊಂಡ್ರು ಸರ್? ಯಾಕಂದ್ರೆ ನಾಲ್ಕೈದು ಮೀಟಿಂಗ್ ಆದವು, ಆದ್ರೆ ಯಾವುದೇ ರೀತಿಯಾದಂಥ ನಿರ್ಧಾರ
ಹೌದು, ನಿರ್ಧಾರ ಅಂದ್ರೆ ಇವಾಗ ಸ್ವಾಮಿಗಳ ಹತ್ರ ಹೋಗಿ ಪಕ್ಷ ಏನನ್ನ ಬದಲಾವಣೆ ಮಾಡಲಿಲ್ಲ ಅಂದರೆ, ಇದು ಕೊನೆ ಹಂತ ಮಾಡಲಿಲ್ಲ ಅಂದರೆ ಒಂದು ಅಚ್ಚರಿಯ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ಅದನ್ನು ನರೇಂದ್ರ ಮೋದಿ ಅವ್ರಿಗೆ ಮತ್ತೆ ತಗೊಂಡೋಗಿ ಒಪ್ಪಿಸ್ತೀವಿ ನಾವು bjp.
ನಿಮ್ಮಲ್ಲೇ ಇರೋಲ್ಲ ಅಥವಾ ಹೊರಗಡೆ ಸರ್?
ಅಚ್ಚರಿಯ ಅಭ್ಯರ್ಥಿ ಅದು ಮುಂದೆ ತಿಳಿಸ್ತೀವಿ. ಅದನ್ನು ಮಠಾಧೀಶರ ಆಶೀರ್ವಾದ ತಗೊಂಡ್ಮೇಲೆ ಅದನ್ನು ಮುಂದೆ.
ಹೇಳಿದ್ದೆ ಹೇಳ್ತೀವಿ ಸರ್, ಏನು ಬದಲಾವಣೆ ಹೇಳ್ತೀರಿ ಅಭ್ಯರ್ಥಿನೋ ಏನೋ ಅಂತ ಹೇಳಿ ಮೊನ್ನೆನೇ ಅದೇ ವಿಚಾರ ಹೇಳಿ.
ಅಲ್ಲ ಸರ್,
ಇಲ್ಲ, ಇದು ಸ್ಪೆಷಲ್ ವಿಚಾರ, ಮೊದಲನೇ ವಿಚಾರ ಅಲ್ಲ ಇದು.
ಅಲ್ಲ, ಈಗೇನ್
ಅಭಿಪ್ರಾಯ ಕಾರ್ಯಕರ್ತರ
ಅಲ್ಲ, ಇದು ಹೊಸ ಸುದ್ದಿ.
ಮಠಾಧೀಶ ಹೇಳ್ತಾರೆ, ಮಠಾಧೀಶರ ಮಠಾಧೀಶ ಕಾರ್ಯಕರ್ತರ ಸಂಗ್ರಹಿಸ್ತೀರಾ, ಮಠಾಧೀಶ ಅಭಿಪ್ರಾಯ ಸಂಗ್ರಹಿಸ್ತೀರಾ?
ಹೌದು, ಅಲ್ಲ, ಅದು ಕೂಡ ಸಂಗ್ರಹಿಸ್ತೀವಿ. ಮಠಾಧೀಶರದಾದ್ಮೇಲೆ
ಹಾಂ ಹಾಂ
ಆಶೀರ್ವಾದ ಪಡೆಯಕ್ಕೆ ಹೋಗೋದು.
ಕಾರ್ಯಕರ್ತರ ಆಶೀರ್ವಾದ ಪಡೆದು ಕಾರ್ಯಕರ್ತರ ಅಭಿಪ್ರಾಯ ವಿಧಾನಸಭಾ ಕ್ಷೇತ್ರವಾರು ಹೋಗಿ ಕಾರ್ಯಕರ್ತರ ಅಭಿಪ್ರಾಯ ಕೂಡ ಸಂಗ್ರಹಣೆ ಮಾಡ್ತೀವಿ.
ಓಕೆ. ಹಾಂ ಹಾಂ ಅಲ್ಲ, ನೀವು ಈಗ ಮೋದಿ ಅವ್ರ ಜೊತೆ ವೇದಿಕೆ ಶೇರ್ ಮಾಡ್ಕೊಂಡಿರೋದು ಗಾಯತ್ರಿ ಸಿದ್ದೇಶ್ವರ್ ಅವರು. ಸೊ that ಈಗ ಮೋದಿಯವರು ಹೇಳಿದ್ದಾರೆ, ನಮ್ಮ ಅಭ್ಯರ್ಥಿ davanagere ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಅಂತ. ಅಷ್ಟಾದ್ಮೇಲೂ ಅದನ್ನ ಒಪ್ಕೊಂತೀರಾ ಇಲ್ಲ ಸರ್?
ರಾಜಕೀಯದಲ್ಲಿ ಏನನ್ನ ಆಗ್ಬೋದು, ರಾಜಕೀಯದಲ್ಲಿ ಯಾವುದೇ ಕ್ಷಣದಲ್ಲಿ ಅಲ್ಲ, ರಾಜಕೀಯದಲ್ಲಿ ಏನೇ ಆಗ್ಬೋದು, ರಾಜಕೀಯದಲ್ಲಿ ಏನೇ ಆಗ್ಬೋದು, ಇಷ್ಟೇ ನಮ್ಮ ಉತ್ತರ.
ಈಗ ಮೋದಿಯವರು ಪ್ರಧಾನಿ ಆಗ್ಬೇಕಾದ್ರೆ ಒಪ್ಕೊಳ್ಳೇಬೇಕು. ಮೋದಿಯವರು ಪ್ರಧಾನಿ ಆಗ್ಬೇಕಾದ್ರೆ ಒಪ್ಕೊಳ್ಳೇಬೇಕು. ಇಲ್ಲ ಸರ್, ಮೋದಿಯವರು ಪ್ರಧಾನಿ ಆಗ್ಬೇಕಾದ್ರೆ ಒಪ್ಕೊಳ್ಳೇಬೇಕು.
ಅಲ್ಲ, ಮೋದಿ ಅವರು ಪ್ರಧಾನಿ ಆಗ್ಬೇಕಂತ ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ.
ಹಾಂ ಸರ್.
ಆದರೆ ಇಲ್ಲಿ ಅಭ್ಯರ್ಥಿಯ ವಿಚಾರ ಬಂದಾಗ ಯಾರಿಗೂ ಮನಸ್ಸಿಲ್ಲ, ಕಾರ್ಯಕರ್ತರಲ್ಲೂ ಇದಿಲ್ಲ, ಮತದಾರರಲ್ಲಿ ಒಳ್ಳೆಯ ಅಭಿಪ್ರಾಯ ಇಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ.
ಹೈಕಮಾಂಡ್ ಅಂತೂ ಸ್ಪಷ್ಟ, ಬದಲಾವಣೆ ಅಂತೂ ಮಾಡಲ್ಲ ಸರ್.
ಅದು ಆಮೇಲೆ ಅದು ಹೈಕಮಾಂಡ್ ಅವರು ನಾವು ಮಠಾಧೀಶರ ಆಶೀರ್ವಾದ ತಗೊಂಡು ತಗೊಂಡವ್ರದ್ದು ಒಳಗಡೆ ಅವ್ರೇನು ಏನು ತಿಳಿಸಿಲ್ಲ ಅಂದರೆ ನಾವು ಏನು ಹೇಳ್ತೀವಿ, ನಾವು ಕಾರ್ಯಕರ್ತರ ಅಭಿಪ್ರಾಯ ವಿಧಾನಸಭಾ ಕ್ಷೇತ್ರವಾರು ತಗೊಂಡು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ನಿಲ್ಲಿಸುವಂಥ ಒಂದು ತೀರ್ಮಾನ ಇವತ್ತಾಗಿದೆ. ಅದು ಮುಂದೆ ತಿಳಿಸ್ತೀವಿ ಅದನ್ನ ವಿಚಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.